ಹಾಯ್ ಎಲ್ರಿಗೂ ನಮಸ್ಕಾರ. SOWMYA'S ADUGE MANEಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಹೋಮ್ ಮೇಡ್ ಬಿಸ್ಕೆಟ್ನ ಯಾವ ರೀತಿಯಾಗಿ ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಜಸ್ಟ್ 3 ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಇವತ್ತು ಬಿಸ್ಕೆಟ್ನ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸಕ್ಕರೆ ಪುಡಿನ ಫಸ್ಟಿಗೆ ರುಬ್ಬಿಸಿ ಇಟ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಈ ಕಪ್ ಅಳತೆಲಿ ನಾನು ಸಕ್ಕರೆ ಪುಡಿನ ತಗೊಂಡಿರುವಂತದ್ದು. ಸೊ ನಾವು ಯಾವ ಒಂದು ಬೌಲಲ್ಲಿ ಸಕ್ಕರೆನ ತಗೊಂತೀವಿ ಅದೇ ಬೌಲ್ ಅಳತೆಲಿ ನಾವು ಮೈದಾನ ತಗೊಬೇಕಾಗುತ್ತೆ. ಅವಾಗ ಸ್ವೀಟ್ ನಮ್ಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಹಂಗಾಗಿ ನಾನು ಈ ಕಪ್ ಅಳತೆಲಿ ನಾನು ಸಕ್ಕರೆನ ತಗೊಂಡಿರೋದು. ಸೊ ಹಂಗಾಗಿ ಆ ಅಳತೆಲಿ ನಾನು 2 ಕಪ್ ಅಷ್ಟು ಮೈದಾನ ತಗೊಂತಾ ಇದ್ದೀನಿ. ನೀವು ಬಿಸ್ಕೆಟ್ ಜಾಸ್ತಿ ಬೇಕಂತ ಹೇಳಿದ್ರೆ ಸ್ವಲ್ಪ ನೀವು ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೋಬಹುದು. ಇವಾಗ ನಾನು 2 ಕಪ್ ಅಷ್ಟು ಮೈದಾನ ಸೇರಿಸ್ಕೋತಾ ಇದ್ದೀನಿ. ಇವಾಗ 1 ಕಪ್ ಅಷ್ಟು ನಾನು ಸಕ್ಕರೆ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಸಕ್ಕರೆ ಹರಳ ತರ ಇರಬಾರ್ದು, ಚೆನ್ನಾಗಿ ಪುಡಿ ಆಗಿರೋ ರೀತಿಯಾಗಿ ನೀವು ಪುಡಿ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಬೇಕಾಗತ್ತೆ. ತುಂಬಾನೇ ಈಸಿಯಾಗಿ ಮಾಡ್ಕೊಬಹುದು. ಸೊ ಮಕ್ಳಿಗೆ ಹೊರಗಡೆ ಎಲ್ಲ ತಂದ್ಕೊಡೋದಕ್ಕಿಂತ ಈ ರೀತಿಯಾಗಿ ಮನೇಲಿ ಹೋಮ್ ಮೇಡ್ ಬಿಸ್ಕೆಟ್ ನ ಮಾಡ್ಕೋಬಹುದು. ಸೇಮ್ ಹೊರಗಡೆ ಬೇಕರಿಯಲ್ಲಿ ಯಾವ ರೀತಿಯಾಗಿ ಸಿಗುತ್ತೋ ಅದೇ ಟೇಸ್ಟಿಯಲ್ಲಿ ನೀವು ಮಾಡ್ಕೋಬಹುದು. ತುಂಬಾನೇ ಈಸಿನೂ ಕೂಡ ಇರುತ್ತೆ. ಒಂದು 10-15 ನಿಮಿಷದಲ್ಲಿ ನೀವು ಬಿಸ್ಕೆಟ್ನು ಕೂಡ ಮಾಡ್ಕೊಬಿಡ್ಬೋದು. ಇವಾಗ ಸಕ್ಕರೆ ಪುಡಿನ ಸೇರಿಸ್ಕೊಂಡಾದ್ಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂತ ಇದೀನಿ. ಅಂದ್ರೆ ಸಕ್ಕರೆ ಮತ್ತೆ ಮೈದಾ ಎರಡು ಕೂಡ ಹೊಂದ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಎರಡನ್ನೂ ಕೂಡ ಚೆನ್ನಾಗಿ ರೀತಿಯಾಗಿ ಕೈಯಲ್ಲೇ ನಾನು ಮಿಕ್ಸ್ ಮಾಡ್ಕೊಂತ ಇದ್ದೀನಿ. ಸೊ ಇದಕ್ಕೆ ನೀವು ಬೆಣ್ಣೆನಾದ್ರೂ ಕೂಡ ಯೂಸ್ ಮಾಡ್ಕೊಬಹುದು, ಇಲ್ಲಾಂದ್ರೆ ತುಪ್ಪನಾದ್ರೂ ಕೂಡ ಯೂಸ್ ಮಾಡ್ಕೋಬಹುದು. ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ ಕಲ್ಸ್ಕೊಳ್ಳೋದಕ್ಕೆ. ಇದಕ್ಕೆ ಯಾವುದೇ ರೀತಿಯಿಂದ ಸ್ವಲ್ಪನೂ ಕೂಡ ನೀರಿನ ಅಂಶ ಬೀಳದೆ ಇರೋ ರೀತಿಯಾಗಿ ನೀವು ಮಾಡ್ಕೊಬೇಕಾಗತ್ತೆ. ನೀರಂತೂ ಇದಕ್ಕೆ ಯೂಸ್ ಮಾಡ್ಲೇಬಾರ್ದು. ಜಸ್ಟ್ ತುಪ್ಪದಲ್ಲೇ ನೀವು ಕಲ್ಸ್ಕೊಬೇಕಾಗತ್ತೆ ಇದು ಪೂರ್ತಿಯಾಗಿ ಹಿಟ್ಟನ್ನ. ಇವಾಗ ನಾನು ತುಪ್ಪ ಅಂದ್ರೆ ಹಾಗೆ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಸೊ ಹಂಗಾಗಿ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂತ ಹೇಳಿದ್ರೆ ತುಪ್ಪ ಅರ್ಧ ಮತ್ತೆ ಎಣ್ಣೆ ಅರ್ಧ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬಹುದು. ಎಣ್ಣೆನೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೊಂಡು ನೀವು ಇದಕ್ಕೆ ಸೇರಿಸ್ಕೊಂಡು ಕಲಿಸ್ಕೋಬಹುದು. ನನ್ನ ಪೂರ್ತಿಯಾಗಿ ತುಪ್ಪದಲ್ಲೇ ನಾನು ಕಲ್ಸ್ಕೊಂತಾ ಇದ್ದೀನಿ. ನೀವು ಬೆಣ್ಣೆ ಏನಾದ್ರು ಇದ್ರೆ ಬೆಣ್ಣೆ ಮಾಡಿದ್ರಂತೂ ಇನ್ನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಬೆಣ್ಣೆದಲ್ಲೂ ಕೂಡ ಮಾಡ್ಕೋಬಹುದು. ಸೊ ಬೆಣ್ಣೆ ಬಿಸ್ಕೆಟ್ ತರಾನೇ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ತುಪ್ಪ ಬಿಸಿ ಇತ್ತಲ್ವಾ, ಸೊ ಹಂಗಾಗಿ ನಾನು ಸ್ಪೂನ್ ಅಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನೀವು ನೋಡ್ಕೋಬಹುದು ತುಪ್ಪ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ ಕಲಸ್ಕೊಳ್ಳೋದಕ್ಕೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಕಲಿಸ್ತಾ ಕಲಿಸ್ತಾ. ಸೊ ನೀವು ಬೇಕಂತ ಸ್ವಲ್ಪ ತುಪ್ಪ ಬೇಕು ಅಂತ ಹೇಳಿದಾಗ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕೊಂಡು ಕಲಸ್ಕೋಬಹುದು. ನೋಡಿ, ನಾನು ಈ ರೀತಿಯಾಗಿ ಕಲ್ಸ್ಕೊತಾ ಇದ್ದೀನಿ. ನಾವು ಚಪಾತಿ ಹಿಟ್ಟನ್ನ ರಫ್ ಆಗಿ ಕಲ್ಸ್ಕೊಂತೀವಲ್ವಾ, ಆ ರೀತಿಯಾಗೆಲ್ಲ ರಫ್ ಆಗೆಲ್ಲ ಕಲ್ಸ್ಕೊಳ್ಳೋದಿಕ್ ಹೋಗ್ಬಾರ್ದು. ಆದಷ್ಟು ಸ್ವಲ್ಪ ಸಾಫ್ಟ್ ಆಗಿ ಕಲ್ಸ್ಕೊಬೇಕು. ಸಾಫ್ಟ್ ಆಗಿ ಕಲ್ಸ್ಕೊಂಡ್ರೆ ಈ ರೀತಿಯಾಗಿ ನೋಡಿ ನೀಟಾಗಿ ಉಂಡೆ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ತುಂಬಾ ರಫ್ ಆಗಿದ್ರೆ ರಫ್ ಆಗಿ ಕಲ್ಸಕ್ ಹೋದ್ರೆ ಏನಾಗುತ್ತೆ ಅಂತಂದ್ರೆ ಮೈದಾ ಹಾಕಿ ಮತ್ತೆ ತುಪ್ಪ ಹಾಕಿರ್ತೀವಲ್ಲ, ಒಡ್ದಂಗ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನೋಡಿ ಈ ರೀತಿಯಾಗಿ ಸಾಫ್ಟ್ ಆಗಿ ಕಲಸ್ಕೊಂಡ್ರೆ ಸಾಕು, ತುಂಬಾನೇ ಚೆನ್ನಾಗಿ ತುಂಬಾ ನೈಸ್ ಆಗಿ ತುಂಬಾ ಸೂಪರ್ ಆಗಿ ಉಂಡೆ ಬರುತ್ತೆ. ಸೊ ನಾನಿಲ್ಲಿ ಒಂದು 20ರಿಂದ 25 ಬಿಸ್ಕೆಟ್ ನ ಮಾಡ್ತಾ ಇದ್ದೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಎಲ್ಲದನ್ನು ಕೂಡ ತಗೊಂಡು ಮಾಡ್ಕೋಬಹುದು. ಸೊ ಫಸ್ಟ್ ಏನಾದ್ರು ಮಾಡ್ತಾ ಇದ್ರೆ ಆದಷ್ಟು ಸ್ವಲ್ಪ ಕಡಿಮೆ ಇದ್ರಲ್ಲೇ ಕ್ವಾಂಟಿಟಿಲೇ ತಗೊಂಡು ನೀವು ಮಾಡ್ಕೊಳ್ಳಿ. ಅದಾದ್ಮೇಲೆ ನಂತರ ಸ್ವಲ್ಪ ಜಾಸ್ತಿನೇ ಮಾಡ್ಕೋಬಹುದು ನೀವು.
ಇವಾಗ ಇದು ಉಂಡೆ ರೆಡಿಯಾಗಿದೆ. ಇವಾಗ ನಾನು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಂತಾ ಇದ್ದೀನಿ. ಅಂದ್ರೆ ನಮ್ಮ ಬಿಸ್ಕೆಟ್ ಪುಟ್ ಪುಟ್ಟು ಬೆಣ್ಣೆ ಬಿಸ್ಕೆಟ್ ಅಂದ್ರೆ ಪುಟ್ ಪುಟ್ಟದಾಗಿ ರೌಂಡ್ಗೆ ಸ್ವಲ್ಪ ದಪ್ಪನಾಗೆ ಇರುತ್ತಲ್ವಾ, ಸೊ ಬೇಕರಿಲೆಲ್ಲ ಸಿಗೋದು. ಸೊ ಅದೇ ರೀತಿಯಾಗಿ ನಾನು ಸ್ವಲ್ಪ ದಪ್ಪ ಉಂಡೆನೆ ತಗೊಂಡು ಮಾಡ್ಕೊಂತಾ ಇದ್ದೀನಿ. ಈ ರೀತಿಯಾಗಿ ಕೈಲಿ ಒಂದ್ಸತಿ ನೀಟಾಗಿ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡು ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿದ್ರೆ ಸಾಕು. ತುಂಬಾ ದೊಡ್ಡದಾಗಿ ಮತ್ತೆ ತುಂಬಾ ತೆಳುವಾಗೆಲ್ಲ ಮಾಡ್ಕೊಳ್ಳೋದಿಕ್ ಹೋಗ್ಬಾರ್ದು. ಸ್ವಲ್ಪ ಮಂದವಾಗಿ ಇದ್ದು ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡ್ಕೊಂಡು ಒಂದೊಂದನ್ನೇ ಈ ರೀತಿಯಾಗಿ ಮಾಡ್ಕೊಂಡು ನಾನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಉಂಡೆ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿದೆ, ಎಲ್ಲೂ ಕೂಡ ಒಡೆಯಲ್ಲ ಏನಿಲ್ಲ, ತುಂಬಾನೇ ಚೆನ್ನಾಗಿ ಬರ್ತದೆ ಇದು. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ನೋಡಿ, ಇಷ್ಟು ಇದರಲ್ಲಿ ನಾನು ಮಾಡ್ಕೊಂತಾ ಇದ್ದೀನಿ, ಮಂದವಾಗಿ ನಾನು ಮಾಡ್ಕೊಂತಾ ಇದ್ದೀನಿ ಬೆಣ್ಣೆ ಬಿಸ್ಕೆಟ್ನ. ಸೊ ಇದೇ ರೀತಿಯಾಗಿ ಎಲ್ಲದನ್ನು ಕೂಡ ನಾನು ಮಾಡ್ಕೊಂಡು ಒಂದು ಪ್ಲೇಟಿಗೆ ತುಪ್ಪನ ಹಚ್ಕೊಂಡು, ಸೊ ನಾನು ಫಸ್ಟಿಗೆ ಒಂದು ಅರ್ಲೆಯ ಮೇಲೆ ಮರಳನ್ನ ಹಾಕಿ ಬಿಸಿಗೆ ಅಂತ ಇಟ್ಟಿದ್ದೆ. ಸೊ ಅದು ಬಿಸಿ ಆದ್ಮೇಲೆ ಈ ರೀತಿಯಾಗಿ ಪ್ಲೇಟಿಗೆ ಎಲ್ಲದನ್ನು ಕೂಡ ಹಾಕೊಂಡು ಈ ಪ್ಲೇಟ್ ಮೇಲೆ ನಾನು ಒಂದು ಪಾತ್ರೆನ ಹಾಕ್ತಾ ಇದ್ದೀನಿ. ಅದು ವಿಡಿಯೋ ಸ್ಕಿಪ್ ಆಗ್ಬಿಟ್ಟಿದೆ. ಸೊ ನೀವು ಹಳೆ ಪಾತ್ರೆ ಏನಾದ್ರು ಇದ್ದಾಗ ಅದನ್ನ ಇದ್ರ ಮೇಲೆ ಮುಚ್ಚಿ ಒಂದು ಅದು ಲೋ ಫ್ಲೇಮ್ ಅಲ್ಲಿ ನೀವು ಒಂದ್ 5ರಿಂದ 6 ನಿಮಿಷ ಬೇಯಿಸಿದ್ರೆ ಸಾಕು. ಎರಡು ಕಡೆನೂ ಕೂಡ ಬೇಗ ಬೇಯುತ್ತೆ. ತುಂಬಾ ಹೈ ಫ್ಲೇಮ್ ಅಲ್ಲೆಲ್ಲ ಇಟ್ಕೊಂಡು ಬೇಯಿಸೋದಕ್ಕೆ ಹೋಗ್ಬೇಡಿ, ಸೀದಂಗ್ ಆಗ್ಬಿಡುತ್ತೆ. ಸೊ ಲೋ ಫ್ಲೇಮ್ ಅಲ್ಲೇ ಇಟ್ಕೊಂಡು ನಿಧಾನ ಉರಿಲೆ ಒಂದ್ 5-6 ನಿಮಿಷದಷ್ಟೊಳಗೆ ಆಗೋಗ್ಬಿಡುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ ಈ ಒಂದ್ ಬಿಸ್ಕೆಟು. ಸೊ ನನ್ ಮಗಳಂತೂ ತುಂಬಾನೇ ಇಷ್ಟಪಟ್ಲು. ಸೊ ಮಕ್ಳಿಗೆಲ್ಲ ಮನೇಲಿ ಇರ್ತಾರೆ ಇವಾಗ, ಸೊ ಅವ್ರಿಗೆ ಈ ರೀತಿಯಾಗಿ ಮಾಡ್ಕೊಟ್ರೆ ಅವರು ಕೂಡ ತುಂಬಾನೇ ಖುಷಿ ಪಟ್ಟು ತಿಂತಾರೆ. ಸೊ ಎಲ್ಲ ಹೋಮ್ ಮೇಡ್ ಇರೋದ್ರಿಂದ ಯಾವುದೇ ರೀತಿಯಿಂದ ನಾವ್ ಯಾವುದೇ ಕೆಮಿಕಲ್ ಆತರ ಏನು ಕೂಡ ಹಾಕಿರಲ್ಲ, ಏನಿರಲ್ಲ. ಸೊ ಮಕ್ಳು ಕೂಡ ಆರೋಗ್ಯವಾಗಿರುತ್ತೆ. ಸೊ ಸೂಪರ್ ಆಗಿರುವಂತಹ ಹೋಮ್ ಮೇಡ್ ಬಿಸ್ಕೆಟ್ ಕೂಡ ರೆಡಿ ಆಯ್ತು. ಸೊ ಒಂದು ಮುರಿದು ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ. ನಾನು ತೋರಿಸಿರುವಂತಹ ಅಳತೆಲೆ ನೀವು ಮಾಡ್ಕೊಳ್ಳಿ, ತುಂಬಾ ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಬಿಸ್ಕೆಟ್ ಬರುತ್ತೆ. ಸೊ ನೀವೇನಾದ್ರು ಬೆಣ್ಣೆ ಏನಾದ್ರು ಹಾಕಿದ್ರೆ ಸೊ ಬೆಣ್ಣೆ ಬಿಸ್ಕೆಟ್ ಆಗುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಮಾತ್ರ. ಬೇಕರಿಯಲ್ಲಿ ಸಿಗೋ ರೀತಿಯಾಗಿ ನನ್ಗೆ ಪರ್ಸನಲ್ ಆಗಿ ತುಂಬಾನೇ ಇಷ್ಟ, ನಾನ್ ತುಂಬಾನೇ ಇಷ್ಟಪಟ್ಟು ತಿಂತೀನಿ. ಸೊ ಮನೇಲೂ ಕೂಡ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಇಷ್ಟಪಟ್ಟು ತಿಂದ್ರು. ಒಂದು ಬಿಸ್ಕೆಟ್ನ ನಾನು ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಂದ್ರೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಮಾಡಿದ್ದೀನಿ ನಾನು, ಗರಿ ಗರಿಯಾಗಿ ತುಂಬಾನೇ ಚೆನ್ನಾಗಿ ಬಂದಿತ್ತು. ಸೊ ನೀವು ಕೂಡ ಈ ಒಂದು ರೆಸಿಪಿನ ಟ್ರೈ ಮಾಡಿ ಹೇಗ್ ಬಂತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
ಫುಲ್ ಎಲ್ಲ ಬರುವಂಥದ್ದು.